ಶೋ ಅಭಿಮಾನಿಗಳ ಮಧ್ಯೆ ಕೂತು ನೋಡಿದೀರಾ, ಹೇಗೆ ಅನಿಸ್ತು ಅಂತ?
ನಮ್ಮ ಆ, ನಮಸ್ಕಾರ, ನಾನೇ ಎಲ್ಲರನ್ನು ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ.
ಹಾಂ,
ನಮ್ಮ hero Prabhu Surya.
yes yes sir,
ಏ ಇರಿ ಸರ್, ಕನ್ನಡಕ್ಕೆ ಹಾಕೊಂಡ್ಬಿಡ್ತೀನಿ.
ನಮ್ಮ ಹೀರೋ ಅಂದ ತಕ್ಷಣ ಕನ್ನಡಕ ಹಾಕುತ್ತಾರೆ ಅವರು.
ನನ್ನ ಯಾರು ಹೀರೋ ಅಂತ ಅನ್ನೋದೇ ಇಲ್ಲ.
yes, hero ಆಗಿ ಕಾಣ್ಬೇಕಲ್ವಾ? Okay, done sir.
ನಮ್ಮ ಹೀರೋಯಿನ್ನು.
ನಮಸ್ಕಾರ.
ಸೊ ಈಗ first day first show Ramanagara ಸಿನಿಮಾನ ನಾವು ಆಡಿಯನ್ಸ್ ಜೊತೆ ನೋಡಿದ್ವಿ.
ಹ್ಮ್
ಆ, ನನಗಂತೂ ತುಂಬ ಖುಷಿ ಆಯ್ತು. ಯಾಕೆಂದರೆ ಆಡಿಯನ್ಸ್ ಪ್ರತಿ ಸೀನ್ಗೂ ಒಂದು ವಿಸಿಲ್ಲು, ಚಪ್ಪಾಳೆಗಳು, ಆಮೇಲೆ ಒಂದೊಂದು ಸಂಭಾಷಣೆಗಳು, ರೈತರ ಬಗ್ಗೆ ಮಾಡಿರುವಂಥ ಸಿನಿಮಾ ಇದು. ಆ, ಇತ್ತೀಚೆಗೆ ಊರಲ್ಲಿ ಕೃಷಿ ಮಾಡುವಂಥ ಗಂಡು ಮಕ್ಕಳಿಗೆ ಎಣ್ಣೆ ಕೊಡಲ್ಲ. ಹೆಣ್ಣು ಕೊಟ್ರು ನಾವು ಬೆಂಗಳೂರಿಗೆ ಹೋಗ್ಬೇಕು, ಅಲ್ಲೆಲ್ಲ ಲಕ್ಸುರಿ ಲೈಫ್ ಅಂತ. ಬೆಂಗಳೂರು ಲೈಫ್ ಅಂದರೆ ಇ ಎಮ್ ಐ ಲೈಫ್ ಅಂತ ಗೊತ್ತಿಲ್ಲ ಅವ್ರಿಗೆ. ಸೊ ಒಂದು ಒಳ್ಳೆ ಮೆಸೇಜ್ನ ನಮ್ಮ ರಾಮನಗರ ಸಿನಿಮಾದಲ್ಲಿ ಕೊಟ್ಟಿದ್ದಾರೆ. ಇನ್ನು ನನ್ನ ಬಗ್ಗೆ ಹೇಳಬೇಕು ಅಂದರೆ, ನಂದು ಇದುವರೆಗೂ ಕಾಮಿಡಿಯನ್ನಾಗಿ ಒಂದಷ್ಟು ಸಿನಿಮಾಗಳು ನಿಮ್ಮನ್ನು ನಗಿಸ್ತಾ ಬಂದಿದ್ದೀನಿ, ನಗ್ಸಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಬಟ್ ಇದರಲ್ಲಿ ಒಂದು ರಗ್ಗಡ್ಡಾಗಿ ಪಂಚಗಿಂಚ ಹಾಕೊಂಡು ಮಾಸಾಗಿ ರೈತರ ಪರ ಹೋರಾಟಗಾರನಾಗಿ ಸುಲ್ತಾನ್ ಅನ್ನೋ ಕ್ಯಾರೆಕ್ಟರ್ ಮಾಡಿದ್ದೀನಿ. ನಮ್ಮಿಬ್ಬರು ಬಾಂಡಿಂಗ್ ತುಂಬಾ ಚೆನ್ನಾಗಿದೆ. ಈಗ ನಾನೊಬ್ಬನೇ ಮಾತಾಡ್ತಾ ಇದ್ರೆ ಹೀರೋ ಮನ್ಸಲ್ಲಿ ಬೈಕತ್ತವ್ರೆ, ಅವ್ರು ಮಾತಾಡ್ತಾರೆ.
ಹೇಳಿ sir, first day first show ಅಭಿಮಾನಿಗಳ ಮಧ್ಯೆ ಕೂತು ನೋಡಿದ್ರೆ ಹೇಗೆ ಅನಿಸ್ತಾ ಇದೆ ಫಸ್ಟ್ ಡೇ ಫೀಲ್?
ಇಲ್ಲ, ಭಾಳ ಖುಷಿ ಆಯಿತು. ನಾವೇನು ಶ್ರಮ ಪಟ್ಟಿದ್ದೋ ಅದಕ್ಕೆ ಒಳ್ಳೆ ಪ್ರತಿಫಲ ಸಿಕ್ಕಿದೆ ಅಂತ. ನಾನು ಆ್ಯಕ್ಚುಲಿ ಸಿನಿಮಾ ನೋಡೋಕ್ಕಿಂತ ಪ್ರೇಕ್ಷಕರು ನೋಡ್ತಾ ಇದ್ದೆ, ಅವ್ರ ರೆಸ್ಪಾನ್ಸ್ ಹೇಗಿದೆ, ಏನು ಏನು ಮಾಡ್ತಾರೆ ಅಂತ ಅಂದ್ಬಿಟ್ಟು. ನಿಜ ಹೇಳ್ತೀನಿ, ಅವ್ರ ಕಣ್ಣಲ್ಲಿ ಧಾರಾಕಾರವಾಗಿ ನೀರು ಸುರಿತಾ ಇರೋದು ನೋಡಿ ನನಗೆ, ಅವ್ರು ಅಳ್ತಾ ಇದ್ರೆ ನಾನು ನಗ್ತಾ ಇದ್ದೆ. ಅಬ್ಬಾ, ನಾನು ಖುಷಿ ಪಟ್ಟೆ ಅಂದರೆ ನನ್ನ ನನ್ನ ಶ್ರಮಕ್ಕೆ ಒಂದು
ಅಂದ್ರೆ ನಿಮ್ಮ ಆಕ್ಟಿಂಗ್ ಅಷ್ಟು ಇಂಪ್ಯಾಕ್ಟ್ ಆಗಿದೆ ಅಲ್ಲಿ.
ನನ್ನ ಶ್ರಮಕ್ಕೆ ಒಂದು ಪ್ರತಿಫಲ ಸಿಕ್ಕಿದೆ ಅಂತ. ಸೊ ಪ್ರತಿಯೊಬ್ಬರು ನನಗೆ ಕಂಗ್ರ್ಯಾಚುಲೇಷನ್ಸ್, ಚೆನ್ನಾಗಿ ಮಾಡಿದ್ದೀರಿ ಅಂತ ಹೇಳ್ತಾ ಇದ್ದಾರೆ, ಅಷ್ಟು ಸಾಕು. ಸೊ ನನಗೀಗ ರಾಜ್ಯದ ಮೂಲೆ ಮೂಲೆಗಳಿಂದ ಎಲ್ಲ ರೈತರ ಸಂಘದ ಇವರು ಕಾರ್ಯಕರ್ತರು, ಅಧ್ಯಕ್ಷರುಗಳು ನನಗೆ ಕಾಲ್ ಮಾಡ್ತಾ ಇದ್ದಾರೆ. ನನಗೆ ಅದೇ ಒಂದು ದೊಡ್ಡ ಖುಷಿ. ನಾವು ಮಾಡಿರೋ ಸಿನಿಮಾ ಅಟ್ಲೀಸ್ಟ್ ಆ ಲೆವೆಲ್ಗೆ ರೀಚ್ ಆಗ್ತಾ ಇದೆ, ಅದನ್ನು ಅಕ್ಸೆಪ್ಟ್ ಮಾಡ್ತಾ ಇದ್ದಾರೆ. ಇದು ನನಗೆ ಭಾಳ ಖುಷಿ ತಂದಿದೆ. ಸೊ ನಾನು ಈಗಲೂ ಹೇಳ್ತೀನಿ, ದಯವಿಟ್ಟು ರೈತ ಇದು ಸಿನಿಮಾ ನೋಡಿದವ್ರು ಕೇಳಿ, ನನ್ನ ನನ್ನ ಸಿನಿಮಾ ಅಂತ ನಾನು ಹೊಗ್ಳಕ್ಕೋದಿಲ್ಲ.
ಎಸ್ ಎಸ್ ಹೇಳಿದಾರೆ ಸರ್, ಎಲ್ಲರೂ ಸೂಪರ್ ಆಗಿದೆ, ಸಖತ್ತಾಗಿದೆ, ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ ಅಂತ ಹೇಳಿ ಹೇಳ್ತಾ ಇದ್ರು.
ನಾನು ಇಲ್ಲಿ ಹೀರೋನು ಹೌದು, ನಾನು ಇದರಲ್ಲಿ ನಾನು ಹೀರೋ ಅಂತ ನಾನು ಹೇಳ್ಕೊಳ್ಳೋದಿಲ್ಲ, ಸ್ಟೋರಿನೇ ಹೀರೋ. ಪ್ರತಿಯೊಬ್ಬರು ಮನೇಲಿ ನಡೆಯುವಂಥ ಸ್ಟೋರಿ, ಪ್ರತಿಯೊಬ್ಬರು ರೈತರ ಮಕ್ಕಳು ಅನುಭವಿಸ್ತಾ ಇರುವಂಥ ಸ್ಟೋರಿ. ಪ್ರತಿ ಯಾವ ರೈತರ ಮಕ್ಕಳಿಗೆ ನಮ್ಮೂರಲ್ಲೇ ಸುಮಾರು, ಅಂದರೆ ನಮ್ಮ ಡಿಸ್ಟಿಕಲ್ಲೇ ನಾನು ಕಂಡಂಗೆ ಸುಮಾರು ಒಂದು ಇಪ್ಪತ್ತೈದು ಇಪ್ಪತ್ತೈದು ಮೂವತ್ತು ಹುಡುಗರು ಪಾಪ ಇನ್ನೂ ಮದುವೆನೇ ಆಗಿಲ್ಲ, ಹುಡುಗಿ ಕೊಡ್ತಾ ಇಲ್ಲ. ಯಾಕೆ ಅಂತಂದರೆ, ಇಲ್ಲ ಅವನು ರೈತ ಹಳ್ಳಿಲಿದ್ದಾನೆ, ಅವ್ನು ಕೊಡಲ್ಲ ಅಂತ. ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ ಅವ್ರು ಹೆಂಗಿರ್ತಾರೆ ಅಂತ.
ಯಾರ್ಯಾರ ಮನೇಲಿ ಹೆಣ್ಣು ಮಕ್ಳಿದ್ದಾರೆ ಅವರೆಲ್ಲ ರಾಮನಗರ ಸಿನಿಮಾ ನೋಡಿದ್ರೆ ಆ ಮೂವತ್ತು ಹುಡುಗರು ಮದುವೆ ಆಗತ್ತೆ.
ಹಾಂ, ಸಿನಿಮಾ ನೋಡಿ. ಹಾಂ, ಇಲ್ಲ ಖಂಡಿತ ಖಂಡಿತ.
ಆ super super
ಖಂಡಿತ.
ಆ ಮದುವೆ ಆಗದೆ ಇರೋ ಹುಡುಗರು ಬಂದು ನೋಡಿದ್ರೆ ಅಟ್ಲೀಸ್ಟ್ ನನ್ನ ಕಷ್ಟ ಇದು ನಿಜ ಇವರು ತೆಗ್ದಿರೋದು ಅಂತ ಅನಿಸ್ತದೆ.
Real hero Ramanagara Prabhu sir.
super.
Super.
Sir, ಯಾರ್ಯಾರು ಬೇರೆ ಆಗಿದ್ದಾರೆ ಸಿಟಿ ಲೈಫ್ನ ನೋಡಿ ಅವರೆಲ್ಲ ಒಂದಾಗ್ತಾರೆ ಸರ್. ಹಂಡ್ರೆಡ್ ಪರ್ಸೆಂಟು ಮೂವಿನ ನೋಡಿ ರಾಮನಗರ ಮೂವಿಗೆ ಸಪೋರ್ಟ್ ಮಾಡಿ.
ಮೇಡಮ್, ಹೇಗೆ ಅನಿಸ್ತು first day first show feel?
ಹಾ ಸರ್, ತುಂಬಾ ಖುಷಿ ಆಯ್ತು. ಆ ತೆರೆ ಮೇಲೆ ನಮ್ಮನ್ನ ನಾವು ನೋಡ್ಕೊಳ್ಳೋದಕ್ಕೆ ನಾವು ಹೇಗೆ ಆಕ್ಟ್ ಮಾಡಿದೀವಿ ಅಂತ.
ಸೊ ಎಲ್ಲರಿಂದ ನಮಗೆ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದ್ದು, ತುಂಬ ಚೆನ್ನಾಗಿ ಮಾಡಿದ್ದೀರಾ, ತುಂಬ ಒಳ್ಳೆ ಮೆಸೇಜ್ ಅಂತ. ನಾನು ಓವರ್ ಆಲ್ ಮೂವಿ ಅಂದರೆ ಇಷ್ಟು ಕೇಳಿರ್ತೀವಿ ಸ್ಟೋರಿನ, ಸೊ ಅದನ್ನು ತೆರೆ ಮೇಲೆ ನೋಡಿದಾಗ ನಮಗೂ ಹೆಂಗೆ ಅನ್ಸುತ್ತೆ ಅಂದರೆ ನಮ್ಗೆ ಕೂತು ನಮಗೆ ಬೇಜಾರಾಗತ್ತೆ, ಓ ಹೌದಲ್ಲ, ಹಿಂಗೆ ಈ ಥರ ಕತೆ ಅಲ್ವಾ, ಈ ಥರ ಕನೆಕ್ಟ್ ಅಲ್ವಾ, ಎಷ್ಟೋ ಜನ ಹೇಳೋಕ್ಕಾಗದೇ ಇರೋಂಥ ಮಾತುಗಳನ್ನ ನಮ್ಮ ಸಿನಿಮಾ ಮೂಲಕ ನಾವು ತೋರಿಸಿದೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ. ಸೊ ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾನ ನೋಡಿ ಅಂತ ಕೇಳ್ತೀವಿ.
Thank you.
ಎಲ್ಲರೂ ನೋಡ್ಬೇಕು ಸರ್.
ನೋಡಿ, ಎಲ್ಲ ರೈತ ಸಂಘದವರೆಲ್ಲರೂ ಮಾಡ್ತಾನೆ ಇದ್ದಾರೆ ಮೆಸೇಜ್.
ಸೂಪರ್ ಆಗಿದೆ ಸರ್.
ಅಲ್ಲ, ಅವರೇ.
ನಾವೇ ಹೇಳ್ತಾ ಇದೀವಿ ಮೇಡಮ್.
ಅವ್ರು ಹೇಳಿ, ಅವ್ರು ಹೇಳಿ.
ಓಕೆ.
ರಾಮನಗರ ಮೂವಿಗೆ all the best.
Thank you.
Ramanagara ಮೂವಿಗೆ all the best.
Thank you, thank you sir.